ಇಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮಾಜಿ ಶಾಸಕರಾದ ಶ್ರೀಯುತ ಎಂ ಕೆ ಸೋಮಶೇಖರ್ ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಕನ್ನಡಪ್ರಭ ದಿನಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕರಾದ ಶ್ರೀ ಅಂಶಿ ಪ್ರಸನ್ನಕುಮಾರ್ ಅವರು ತಮ್ಮ ಬಿಡುವಿನ ವೇಳೆಯಲ್ಲೂ ತುಂಬ ಈಗ ಸಂಜೆ ಮೇಲೆ ಅವರಿಗೆ ತುಂಬ ಕೆಲಸ ಕಾರ್ಯ ಇರುತ್ತೆ ಪತ್ರಿಕೆದು. ನಾಳೆ ಪತ್ರಿಕೆ ರಜಾ ಇರೋದ್ರಿಂದ ಇಷ್ಟೋ ತನಕ ನಮ್ಮ ಜೊತೆ ಪತ್ ಆಗಿದ್ರು ತುಂಬ ಬಂದಿದ್ದಾರೆ. ಅವ್ರಿಗೋಸ್ಕರ ಕೆಲಸ ಕಾರ್ಯ ಬಿಟ್ಟು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಶ್ರೀ ಅಂಶಿ ಪ್ರಸನ್ನಕುಮಾರ್ಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಇದನ್ನ ಮೈಸೂರು ಜಿಲ್ಲಾಧ್ಯಕ್ಷರಾದ ಶ್ರೀಯುತ ಡಾಕ್ಟರ್ ನಾಗರಾಜ್ ಬೈರಿಯವರು ಅವರು ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಅಧ್ಯಕ್ಷರಾದ ಮೇಲೆ ಸುಮಾರು ಹೆಚ್ಚು ಕಡಿಮೆ ಹತ್ತು ತಿಂಗಳಿಂದ ಇಪ್ಪತ್ತು ಕಾರ್ಯಕ್ರಮಗಳನ್ನು ಮೈಸೂರಿಗೆ ನೀಡ್ತಾ ಬಂದಿದ್ದಾರೆ. ಇವರ ಅಡಿಯಲ್ಲಿ ಸುಮಾರು ಮುನ್ನೂರೈವತ್ತು ಜನ ಗಾಯಕರು ಹಾಗೂ ಸಂಗೀತಗಾರರು ಎಲ್ಲ ಇದ್ದಾರೆ. ಎಂತ ಅನ್ ಈ ಕಾರ್ಯಕ್ರಮಕ್ಕೆ ಅವರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾದ ಡಾಕ್ಟರ್ ವೈ ಡಿ ರಾಜಣ್ಣ ವೈ ವೈ ಡಿ ರಾಜಣ್ಣನವರು ಮತ್ತು ಈ ಕಾರ್ಯಕ್ರಮಕ್ಕೆ ಗಾಯಕರು ಕೂಡ ಅವರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಶ್ರೀ ಮಲೆ ಮಹೇಶ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷರಾದ ಶ್ರೀಯುತ ಎಂ ಮಹಾದೇವರವರು, ಶ್ರೀ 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 ಲಕ್ಷ್ಮೀದೇವಿ ಅಮ್ಮನವರ ಗದ್ದಿಗೆ ದೇವಾಲಯ ಟ್ರಸ್ಟ್ ಹಾಗೂ ಶ್ರೀ ಮಹಾಕಾಳಿ ದೇವಸ್ಥಾನ, ಶ್ರೀ ಬನ್ನಿ ಮಹಾಕಾಳೇಶ್ವರಿ ಅಮ್ಮನವರ ದೇವಸ್ಥಾನ ಟ್ರಸ್ಟ್ಗಳು ಅದರ ಅಧ್ಯಕ್ಷರಾದ ಮಹಾದೇವರು ಕೂಡ ಇಲ್ಲಿಗೆ ಆಗಮಿಸಿ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ರೂಪುಗೊಳ್ಳೋಕ್ಕೆ ಕಾರಣ ಶ್ರೀ ಎಂ ಮಹಾದೇವರವರು. ಮತ್ತೆ ಈ ಕಾರ್ಯಕ್ರಮ ಈ ದೇವಸ್ಥಾನದಲ್ಲಿ ತುಂಬ ಈಗ ಅನ್ನದಾಸೋಹ ಎಲ್ಲ ತುಂಬ ನಡೀತಾ ಇತ್ತು. ಬೆಳಗ್ಗೆಯಿಂದಲೂ ತುಂಬ ಅನ್ನದಾಸೋಹ ಕಾರ್ಯಕ್ರಮ ನೀಡ್ಕೊಂಡು ಬಂದು ನಾ ಎಲ್ಲ ಸಾವಿರಾರು ಭಕ್ತಾದಿಗಳಿಗೆ ಪ್ರಸಾದವನ್ನು ನೀಡಿದರೆ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಇನ್ನು ಇಲ್ಲಿ ದೇವಸ್ಥಾನದ ಸಮಿತಿ ಸದಸ್ಯರಾದ ಸೋಮಶೇಖರ್ ಅವರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೂ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಇಲ್ಲಿಗೆ ಆಗಮಿಸಿರುವ ಎಲ್ಲ ಗಾಯಕರುಗಳಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೂ ಇಲ್ಲಿಗೆ ಬಂದಿರುವ ಎಲ್ಲ ಭಕ್ತಾದಿಗಳಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಈ ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತಾಡಬೇಕಂತ ಶ್ರೀ ಎಂ ಕೆ ಸೋಮಶೇಖರ್ ಅವರು ಕೇಳ್ಕೊಳ್ಳಿ.
ಎಂ ಕೆ ಸೋಮಶೇಖರ್ ಅವರು ಹೇಳಿರೋದ್ರಿಂದ ನಾನೇನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ಇಲ್ಲಿ ಸುಗಮ ಸಂಗೀತ ಪರಿಷತ್ ಮತ್ತು ಗಾನನಂದನ ತಂಡ ಇವತ್ತು ಕಾರ್ಯಕ್ರಮವನ್ನು ನೀಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಾನು ಬರುವಂಥ ಅವಶ್ಯಕತೆ ಇರಲಿಲ್ಲ. ಬಟ್ ಮಹಾದೇವ್ ಅವರು ನನಗೆ ತುಂಬ ಪರಿಚಯ. ಸಿದ್ದರಾಮಯ್ಯನವ್ರ ಜೊತೆ, ಸೋಮಶೇಖರ್ ಅವ್ರ ಜೊತೆ ಅವರು ನನಗೆ ನಾನು ಪತ್ರಿಕೋದ್ಯಮ ಬಂದ ದಿನದಿಂದನೂ ಪರಿಚಯ, ಅವರು ಬರಲೇಬೇಕು ಅಂತ ಹೇಳಿದ್ದಕ್ಕೆ ಎಲ್ಲ ಬಿಡುವಿಲ್ಲದ ಕಾರ್ಯಕ್ರಮದ ನಡುವೆ ಕೂಡ ಬರ್ಲಿಕ್ಕೆ ಸಾಧ್ಯ ಆಯಿತು. ಈ ಒಂದು ತುಂಬ ಅಚ್ಚುಕಟ್ಟಾದ ಒಂದು ವ್ಯವಸ್ಥೆಯಲ್ಲಿ ಬೈರಿಯವರ ನೇತೃತ್ವದಲ್ಲಿ ವೈ ಡಿ ರಾಜಣ್ಣ ಅವರು, ಬೆಟ್ಟೇಗೌಡರು ಮತ್ತು ಎಲ್ಲ ಗಾಯಕರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಈಗ ಒಂದು ಹನ್ನೆರಡು ಹಾಡುಗಳನ್ನು ಆಡಿದ್ದಾರೆ. ಇನ್ನೂ ಮೋಸ್ಟ್ಲಿ ಇನ್ನೊಂದು ಇಪ್ಪತ್ತು ಹಾಡುಗಳಿದೆ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಹೆಚ್ಚು ಮಾತನಾಡೋಕ್ಕಂಥ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಶುಭಾಶಯಗಳು, ನಮಸ್ಕಾರ.
ಕರ್ನಾಟಕ ಸುಗಮ ಸಂಗೀತ ಪರಿಷತ್ತಿನ ಮೈಸೂರು ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ನಾಗರಾಜ್ ಬೈರು.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳನ್ನ ಅರ್ಪಿಸ್ತಾ ವೇದಿಕೆ ಮೇಲಿರುವಂಥ ಸನ್ಮಾನ್ಯ ಮಾಜಿ ಶಾಸಕರಾದಂಥ ಸೋಮಶೇಖರ್ ಅವರೇ, ನಮ್ಮ ಸಂಗೀತ ಸುಗಮ ಸಂಗೀತ ಪರಿಷತ್ನ ಬೆನ್ನೆಲುಬಾಗಿರುವಂಥ ಅಂಶಿ ಪ್ರಸನ್ನ ಕುಮಾರ್ ಅವರೇ, ಹಾಗೆ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾದಂಥ ವೈ ಡಿ ರಾಜಣ್ಣವರೇ, ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಬೆಟ್ಟೇಗೌಡ್ರೆ, ಹಾಗೂ ಈ ಒಂದು ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷರಾದಂಥ ಮಹಾದೇವರವರೇ ಮತ್ತು ನನ್ನ ಎಲ್ಲ ನೆಚ್ಚಿನ ಗಾಯಕರೇ, ಭಕ್ತಾದಿಗಳೇ, ಎಲ್ಲರಿಗೂ ಮತ್ತೊಮ್ಮೆ ಮಹಾಶಿವರಾತ್ರಿಯ ಶುಭಾಶಯಗಳನ್ನ ಕೋರ್ತಾ ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ. ನಾವು ಸುಗಮ ಸಂಗೀತ ಪರಿಷತ್ತನ್ನು ಮೈಸೂರಿನಲ್ಲಿ ಪ್ರಾರಂಭ ಮಾಡಿ ಹನ್ನೊಂದು ತಿಂಗಳಾಯಿತು. ಬೆಟ್ಟೇಗೌಡರು ಹೇಳ್ದಂಗೆ ಸುಮಾರು ಹತ್ತೊಂಬತ್ತರಿಂದ ಇಪ್ಪತ್ತು ಕಾರ್ಯಕ್ರಮಗಳು ಮಾಡಿ ಯಶಸ್ವಿಯಾಗಿ ಸಾಗ್ತಾ ಇದೆ. ಕಳೆದ ವರ್ಷನೇ ಒಂದು ಆಸೆ ಇತ್ತು, ನಾವು ವೇದಿಕೆಗಳಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಹೋಗ್ತಿದ್ದೀವಿ, ದೇವಸ್ಥಾನದಲ್ಲಿ ಭಕ್ತಾದಿಗಳ ಮುಂದೆ ಕೂಡ ಒಂದು ಕಾರ್ಯಕ್ರಮ ಮಾಡುವಂಥ ಆಸೆ ಕಳೆದ ವರ್ಷ ಈಡೇರಲಿಲ್ಲ. ಈ ವರ್ಷ ಏನಾದರೂ ಮಾಡಿ ಒಂದು ದೇವಸ್ಥಾನದಲ್ಲಿ ಹಾಡಬೇಕು ಅಂತಿದ್ದಾಗ ಅದು ಮಹಾದೇವರ ರೂಪದಲ್ಲಿ ಬೆಟ್ಟೇಗೌಡರ ಒಂದು ನೆಟ್ವರ್ಕ್ನಲ್ಲೇ ಇವತ್ತು ಈ ದೇವಸ್ಥಾನದಲ್ಲಿ, ಅದು ದೊಡ್ಡ ದೇವಸ್ಥಾನ, ಎಲ್ಲ ದೇವರುಗಳು ಇಲ್ಲೇ ಇದ್ದಾರೆ. ಬನ್ನಿ ಮಹಾಕಾಳೇಶ್ವರಿ, ಆಂಜನೇಯ ಸ್ವಾಮಿ, ಗಣಪತಿ, ಶನೀಶ್ವರ ಸ್ವಾಮಿ, ಜೊತೆಗೆ ಮಹದೇಶ್ವರ, ಎಲ್ಲ ದೇವರುಗಳು ಇಲ್ಲೇ ಇಲ್ಲ. ಈ ಸನ್ನಿಧಿಯಲ್ಲಿ ಒಂದು ನಮಗೂ ಕೂಡ ಒಂದು ಪುಣ್ಯ ಪಡೆಯುವಂಥ ಒಂದು ಅವಕಾಶವನ್ನು ಮಹಾದೇವರು ಕಲ್ಪಿಸ್ಕೊಟ್ಟಿದ್ದಾರೆ. ಕಲ್ಪಿಸಿದ್ದಕ್ಕೆ ಅವ್ರಿಗೆ ಹಾಗೂ ಬೆಟ್ಟೇಗೌಡರಿಗೆ ಕೂಡ ನಾನು ಧನ್ಯವಾದ ಹೇಳ್ತಾ, ಗಾಯಕರೆಲ್ಲರೂ ಕೂಡ ಚೆನ್ನಾಗಿ ಆಡ್ತಾ ಇದ್ದೀರಿ, ನಿಮ್ಮೆಲ್ಲರೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ನನ್ನ ಮಾತನ್ನು ವಿರಮಿಸ್ತೀನಿ. ನಮಸ್ಕಾರ.
ಈಗ ಈ ಮಲೆಮಹದೇಶ್ವರ ದೇವಸ್ಥಾನದ ಟ್ರಸ್ಟ್ ಅಧ್ಯಕ್ಷರಾದ ಮಹಾದೇವ್ ಹಾಗೂ ಆಶ್ರಯ ಸಮಿತಿ ಸದಸ್ಯರಾದ ಸ್ವಾಮಿ ಅವರುಗಳಿಂದ ಗಣ್ಯರಿಗೆ ಗೌರವ ನಮನ.
ದಾಖಲೆ ಮಾಡಿದ್ದಾರೆ ಸರ್ ಅವರು, ಗಿನ್ನಿಸ್ ದಾಖಲೆ ತಾನೆ ಅವರು. ಅದಕ್ಕೆ ರಾಜ್ಯೋತ್ಸವ ಪ್ರಶಸ್ತಿಗೆ ರೆಕಮೆಂಡ್ ಮಾಡಬೇಕು ಸರ್ ಈ ಸತಿ.
ಎಲ್ಲ ಕಲಾವಿದರು ನಮ್ಮ ಪರಿಚಯ ಒಂದಲ್ಲ ಒಂದ್ ಕಡೆ.
ಬನ್ನಿ ಬನ್ನಿ ಗೌಡ್ರು. ಸೋಮಣ್ಣ ಅವರು ಕೂಡ ಆಡ್ತಾರೆ ಸರ್.
ಸರ್ ಹಾಗೆ ನಿಂತ್ಕೊಳ್ಳಿ, ಒಂದು ಕೂತ್ಕೊಳ್ಳಿ ಸರ್. ಸರ್ ಕೂತ್ಕೊಳ್ಳಿ, ಒಂದು ಗ್ರೂಪ್ ಫೋಟೋ ತಗೊಳ್ಳೋಣ. ಇಲ್ಲ, ಇವರೆಲ್ಲ ಕೂತ್ಕೊಳ್ಳಿ, ಇವರೆಲ್ಲ ಹಿಂದೆ ನಿಂತ್ಕೊಳ್ಳಿ.
ಹಾಂ ಸರ್.
ಬನ್ನಿ ನಾಗರಾಜ್ ಪುಟ್ಟಸ್ವಾಮಿ ಅವರೇ ಬನ್ನಿ.
ಪಟ್ಟಣ ಹೋಗಿ ನಾನು ಹೇಳಿದ್ರು ನಿಮಗೆ ಹೋಗಿ ನಾನು.
ಮನೋಹರ್ ಅವರೇ
ಮನೋಜ್ ಸರ್ ಬನ್ನಿ ಸರ್, ಬನ್ನಿ ಈ ಕಡೆ.
ಸರ್ ಬಂದ್ಬಿಡಿ ಬಂದ್ಬಿಡಿ ಸರ್, ಟೈಮ್ ಆಯ್ತು ಬನ್ನಿ.
ಹತ್ತಿ ಸರ್ ಇಲ್ಲ ಮೇಲ್ಗಡೆ.
ಸ್ವಲ್ಪ ಕ್ರಾಸ್ ಆಗಿ ನಿಂತ್ಕೊಳ್ಳಿ ಸರ್, ಹಿಂದೆನೇ ಬಂದ್ಬಿಡಿ ಬೇಕಾದ್ರೆ, ಹಾಗೆ ಬನ್ನಿ. ಈ ಕಡೆ ಒಂದು ಸ್ವಲ್ಪ ಹಾಗೆ ಹಿಂದಕ್ಕೆ ಸರ್, ಸ್ವಲ್ಪ ಕ್ರಾಸ್ ಆಗಿ ಸ್ವಲ್ಪ ಹಿಂದಕ್ಕೆ ನಿಂತ್ಕೊಳ್ಳಿ.
ಸರ್ ಸ್ವಲ್ಪ ಸೈಡ್ ಸರ್, ಲೈವಲ್ಲಿ ಇದ್ದೀನಿ ಸರ್. ಸ್ವಲ್ಪ ಹಾಗೆ ಹಿಂದೆ ಬಂದು ಹೇಳಿ ಸರ್.
ಸರ್ ಒಂದು ಸ್ವಲ್ಪ ಹಿಂದೆ ಸರ್.
ನೀವು ಟೇಬಲು ಹೇಳೋಕ್ಕಾಗಲ್ಲ ಗುರು.
ಸರ್ ಕೆಲವರು ಕಾಣ್ತಾ ಇಲ್ಲ ಇಲ್ಲಿ, ಸ್ವಲ್ಪ ಫ್ರೀಯಾಗಿ ನಿಂತ್ಕೋಬೇಕು.
ಸರ್ ಆದಷ್ಟು ಸ್ವಲ್ಪ ಹಿಂದಕ್ಕೆ ಹೋಗಿ ಸರ್, ಜಪಾನ ಸ್ವಲ್ಪ ಹಾಗೆ ಹಿಂದಕ್ಕೆ ಹೋಗಿ. ಓಕೆ ಸರ್, ಅವರೊಂಚೂರು ಅಣ್ಣ ಸ್ವಿಚ್ ಬೋರ್ಡ್ ಇದೆ, ಸ್ವಿಚ್ ಬೋರ್ಡ್ ದಾಟಿ ಹಿಂದಕ್ಕೆ ಹೋಗಿ ಅಣ್ಣ ಒಂಚೂರು. ಹಾಂ ಓಕೆ ಓಕೆ, ಹಾಗೆ ರೀ ಹಾಗೆ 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 ರೀ. Okay ready sir. Hello ma'am, ಸ್ವಲ್ಪ ಮುಂದೆ ಬನ್ನಿ ಅವರು. ಹಾಂ ಓಕೆ ಸರ್, ಹಾಗೆ ನೋಡಿ ಸರ್. Hello
ಹಾಗೇ ರೀ ಹಾಗೇ ರೀ ಹಾಗೇ ರೀ. ಹಲೋ.
ನಾಗರಾಜ್ ಅವ್ರೆ ಹಂಗೆ ಫೋಟೋ ಕ್ಲಿಕ್ ಮಾಡ್ಕೊಬಿಡಿ, ಅದೇ ಪೇಪರ್ಗೆ ಹೋಗೋದು.
ಹಾಂ ಸರ್. ಹಾಂ ಹೌದು ಸರ್, ಹೌದು.
ಹಲೋ ಸರ್, ಹಲೋ sir, ಹಾಗೆ ಕ್ಯಾಮ್ರಾ ನೋಡಿ.
ಹಾಗೇ ರೀ ಹಾಗೇ ರೀ. ಹಲೋ.
Thank you sir.
ರೀ ರೀ ಬೈ ಇರಿ ಸರ್.
ಆಯಿತಾ?
ಆಗಲಿ ರೀ ಅವ್ರದ್ದು.
ಹಾಂ ಮುಗೀತು. Thank you sir.
sir ಇಲ್ಲಿ ನೋಡಿ.
ಏಯ್ ಆಯ್ತು ಗುರು, ವೈಡ ತೆಗಿ ಗುರು, ಸಾಕು ಇವೆಲ್ಲ. ನಿಮ್ಮ ಮದುವೆ ಮನೇಲಿ ಹುಡುಗ ಹುಡುಗಿ ಪ್ಯಾನಿಂಗ್ ಮಾಡ್ದಂಗೆ ಮಾಡ್ತಾ ಇದೆಯಲ್ಲ ಗುರು. ಕೊಡ ಗುರು.
ಎಲ್ಲ ಗಣ್ಯರುಗಳು ತುಂಬ ಹೃದಯದ ಅಭಿನಂದನೆಗಳು. ಈಗ ಗಾಯನ ಕಾರ್ಯಕ್ರಮ ಶುರುವಾಗುತ್ತದೆ.